ಕೊಡ್ತಾರೆ ಬರ 21.
ಅಕ್ಕ ಬನ್ನಿ ಅಕ್ಕ, ನೀವು ಬನ್ನಿ ಅಕ್ಕ.
ಬನ್ನಿ,
ನೀವು ಬರೋಣ ಈ ಕಡೆ ಹಿಂದೆ.
ನೀವು ಬರೋಣ ಹಿಂದೆ.
ಚೆನ್ನಾಗಿ ಯೂಸ್ ಮಾಡ್ಕೊಳ್ರಿ. ಬೋರ್ಗ್ ಹಾಕೊಂಡು ನಾವು ಇನ್ಸ್ಪೆಕ್ಷನ್ ಬರ್ತೀವಪ್ಪ, ಅವತ್ತು ಬೋರಲ್ಲಿ ಹಾಕಿರ್ಬೇಕು ಇದು.
ಇಲ್ಲಾಂದ್ರೆ ವಸೂಲಿ ಆಗ್ತೀವಿ.
ಹಂಗೆ
ನೀವೇನ ಮಾರಿದ್ರೆ ಕಡ್ಡಾಯವಾಗಿ MLA ನಾವು ಯಾವಾಗ ಇನ್ಸ್ಪೆಕ್ಷನ್ ಬರ್ತೀವಿ ಹೇಳಕ್ಕಾಗಲ್ಲ. ಇನ್ಸ್ಪೆಕ್ಷನ್ ಬಂದಾಗ ಇಲ್ಲ ಅಂದ್ರೆ ಮತ್ತೆ ನೀವು ವಾಪಸ್ ಕಟ್ಟಬೇಕು.
ವಸೂಲಿ ವಸೂಲಿ ಆಗ್ತೀವಿ.
ನಾನು
ಮಾಡಬಾರ್ದು ಇದು. ತಿರುಗಿ MLA ಬರ್ತಾರೆ, ಯಾವಾಗ ಬರ್ತಾರೋ ಹೇಳಲ್ಲ,
ಇಲ್ಲ ಮುನೇಟಣ್ಣ
ಸ್ವಲ್ಪ ಹಿಂದೆ ಬಂದ್ಬಿಡ್ರಿ, ನೀವು ಬಂದ್ಬಿಟ್ರೆ
ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ.
ಇನ್ಸ್ಪೆಕ್ಷನ್ ಮಾಡ್ತೀವಪ್ಪ.
ಪ್ಲೀಸ್. ಗೋಪಾಲಣ್ಣ.
ಯಾವೂರು? ಏನ್ పేరు?
ಮುನಿ
ముని అక్కప్ప.
ಮುನಿ ಹೆಗ್ಗಪ್ಪ.
అమ్మ కుడిదిದೆ.
ನೀಳು ಸಿಕ್ಕಿಂದಾವೆ.
తీరి నీళ్ళు చికెన్ బాగా బంట్లు పెట్టుకొని బాగా కావాల. ఊరికి వస్తాము, కాఫీ టీ చేసి వెళ్ళప్ప. నీదేవరప్ప?
ಮುನಂಜೆ
చంద్రశేఖర్పుర. ನೀವೇ ಇಡ್ಸ್ಕೋ ఇది ಬೋರು.
ಹ್ಞೂ ಸರ್, ನೀವು ಕೊಟ್ಟಿದ್ದು ನಮ್ಗೆ ಸಹಾಯ ಸರ್.
MLA ಬರ್ತಾರೆ.
ಹೆಮ್ಮೆ ಮಕ್ಕಳ ಜೀವಂತರ ಸರ್, ಮಕ್ಕಳು.
ಹಾ, ಯಾವಾಗ ಬರ್ತಾರೆ ಹೇಳಕ್ಕಾಗಲ್ಲ. ಮಾರಾಕಿದ್ರೆ ಮತ್ತೆ ಕಟ್ಟಬೇಕು, ವಾಪಸ್ ಕಟ್ಟಬೇಕು.
ಬಾಗ
ಏ ಎಲ್ಲಪ್ಪ ಮುನೆ ಗೋವಿಂದರಾಜ್ ಇಲ್ಲ.
ಇಲ್ಲೇ ಮುನೇಟಣ್ಣ ಇಲ್ಲ ಅವ್ರೆ.
ಚೋಳಗಡ್ಡ
ಎಲ್ಲ ಬೋರ್ ಬಿಟ್ಕೋಬೇಕಪ್ಪ.
ಚೋಳಗಡ್ಡ ಅಂದ್ರೆ ಏಯ್ ಮಧ್ಯದಲ್ಲಿ ಚೋಳಗಡ್ಡ, ಈ ಚೋಳಗಡ್ಡ ಸರಿಯಪ್ಪ.
ನಮ್ಮ ಏನು ಇವತ್ತು SC ST corporation ಅಂದರೆ ಗೋವಿ ನಿಗಮ ಆಗ್ಬೋದು, ಆದಿಜಾಂಬವಂತ ನಿಗಮ ಆಗ್ಬೋದು, ಆಮೇಲೆ ಭೋಗಿ ಅಭಿವೃದ್ಧಿದು, ಅಂಬೇಡ್ಕರ್ ನಿಗಮದ್ದು, ಅಂಬೇಡ್ಕರ್ ಅಭಿವೃದ್ಧಿದು ಎಲ್ಲ ಪಂಪು ಮೋಟ್ರುಗಳು ಎಲ್ಲ ಬೋರ್ಡ್ ನೋಡಿ 19, 18, 18, 19, 21, 22, ಇಲ್ಲೂ 22, 20 ಅಂದರೆ 18ರಿಂದ ಇಲ್ಲಿವರೆಗೂ ಬ್ಯಾಲೆನ್ಸ್ ಇದ್ದಾವೆ. ಎಲ್ಲಿಂದ?
25.
18ರಿಂದ ರಮಣ 18 ಆದಿ ಜಾಂಬುವಂಥದ್ದು
అవునా? 18 ఇంకా బ్యాలెన్స్ ఉంది.
ಹಂಗಾದ್ರೆ ಬ್ಯಾಲೆನ್ಸ್ ಇದೆಯಲ್ಲಪ್ಪ.
ಬ್ಯಾಲೆನ್ಸ್ ಇದೆ, ಅದು ಜಾಂಬು
అన్ని బ్యాలెన్స్.
ಪೂಜಾರಿ ಕೊಟ್ಟಿಲ್ಲ,
ಅದೂ ಬ್ಯಾಲೆನ್ಸ್ ಇದೆ.
అదొకటే చెప్తా ఉండే.
ಇಲ್ಲ ನಿನಗೆ ಹೇಳ್ದೆ ಅದನ್ನ, ನಿನಗೆ ಎಲ್ಲ ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ.
ದೇವ್ರು ಕೊಟ್ಟರು ಪೂಜಾರಿ ಕೊಟ್ಟಿಲ್ಲ ಅಂತ ಸರ್
ಅದೇ ದೇವ್ರು ಕೊಟ್ಟರು ಪೂಜಾರಿ ಕೊಟ್ಟಿಲ್ಲ. ಇವಾಗ ದೇವರು ಕೊಡ್ತಾರೆ, ಪೂಜಾರಿನೂ ಕೊಡ್ತಾರೆ.
ಸರ್ಕಾರ.
ಅಂದ್ರೆ ಸಿದ್ದರಾಮಣ್ಣ ಅವರು ಕೊಡ್ತಾರೆ, ಮದ್ದೂರು ಮಂಜುನು ಕೊಡ್ತಾರೆ, ಅನಿಲ್ ಅಣ್ಣವರು ಕೊಡ್ತಾರೆ, ನಮ್ಮ ಇನ್ನ MLCಗಳು ನಮ್ಮ ನಜೀರ್ ಅಣ್ಣವರು, ಗೋವಿಂದರಾಜ್ ಅಣ್ಣವರು, ನಮ್ಮ MP ಅವರು ಎಲ್ಲರೂ ಈ ವಿಚಾರದಲ್ಲಿ ಒಗ್ಗಟ್ಟಾಗಿದ್ದೀವಿ. ಬಡವರಿಗೆ ಸೇರುವಂಥ ಸವಲತ್ತುಗಳನ್ನ ಸೇರಿಸಬೇಕು ಅನ್ನೋದು ಇವತ್ತು ಇಂಥ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ. ನಾವು ಸ್ಟೇಜಲ್ಲಿ ಆಗಬಾರ್ದು ಇದಕ್ಕೆ, ಯಾಕಂದ್ರೆ ಇದು ಬಡವರು ಕೊಡುವಂಥ ಕಾರ್ಯಕ್ರಮಕ್ಕೆ ಸ್ಟೇಜು ಸ್ಪೀಚ್ಗಳು ಇದೆಲ್ಲ ಯಾರು ಇರಬಾರ್ದು. ಈ ಬಂದಾಗಲೂ ತೋರಿಸ್ಕೊಳ್ಳೋರ್ಗೆ ಮಾತ್ರ ಅದು ಬೇಕಾಗ, ನಾವು ತೋರಿಸ್ಕೊಳ್ಳೋದೇನು ಬೇಕಾಗಿಲ್ಲ. ಇವತ್ತು ನಮ್ಮ ಹನುಮಂತಣ್ಣು, ಮುನಿಯಂಕಣ್ಣು, ನಮ್ಮ MLC Anil ಅಣ್ಣ ಅವರು ಇದ್ದಾರೆ, ಎಲ್ಲ ನಮ್ಮ ನಾಯಕರೆಲ್ಲರೂ ಬಂದಿದ್ದೀರಾ, ನೀವೆಲ್ಲರೂ ಇದ್ದೀರಾ. ಇವತ್ತು ಬಡವರಿಗೆ ಬೋರ್ ಹಾಕಿ 18ರಲ್ಲಿ ಹಾಕಿರೋ ಬೋರು ಇದೆಯೋ ಇಲ್ವೋನೂ ಗೊತ್ತಿಲ್ಲ. ಅದು ಪಾಪ ಅದು ನೀರಿದೆಯೋ ಇಲ್ವೋ ಗೊತ್ತಿಲ್ಲ. ಅವಾಗೇನೋ ನೀರು ಬಿದ್ದಿರ್ಬೋದು ಅವ್ರಿಗೆ, ಇವತ್ತು ಇದೆಯೋ ಇಲ್ವೋ ಗೊತ್ತಿಲ್ಲ. ಕರೆಂಟ್ ಟ್ರಾನ್ಸ್ಫಾರ್ಮ್ ಕೊಟ್ಟಿರ್ತಾರೆ, ಬೋರು ಪಂಪು ಮೋಟ್ರ್ ಇರೋದಿಲ್ಲ. ಆ ಥರ ಎಷ್ಟೋ ಜನಕ್ಕೆ ಅನ್ಯಾಯ ಆಗೋಗ್ಬಿಡ. ಆವತ್ತು ಆತನಿಗೇನಾದ್ರೂ ಹಾಕಿದ್ರೆ, ಆ ಬೋರ್ ಮೋಟ್ರ್ ಹಾಕಿದ್ರೆ ಇವಾಗ ಈ 1000 ರೂಪಾಯಿ 2000 ರೂಪಾಯಿ ಟೊಮೊಟೊ ಹೋಯ್ತು ರೇಟ್ ಒಂದು ಈ ಕೊರೋನಾ ಆದ್ಮೇಲೆ. ಆ ಟೈಮಲ್ಲಿ ಏನಾದ್ರೂ ಆತನ ಬೆಳೆ ಸಿಕ್ಬಿಟ್ಟಿದ್ರೆ ಅದನ್ನು ಕೋಟ್ಯಾಧಿಪತಿ ಆಗೋಗ್ಬಿಡ್ತಾ ಇದೆ. ಕರೆಕ್ಟಾ ಇಲ್ವಾ? ಅಂದ್ರೆ ಆ ರೀತಿಯಲ್ಲಿ ಅನ್ಯಾಯ ಆಗಿರೋದ್ರಿಂದ ಆ ರೀತಿಯಲ್ಲಿ ಆಗಬಾರ್ದು.
ಎಷ್ಟು ಪಂಪ್ ಯಾವುದು, ಮೋಟ್ರ್ ಯಾವುದು, ಪೈಪುಗಳು ಯಾವುವು, ಕೇಬಲ್ ಯಾವುದು, ಪ್ಯಾನಲ್ ಬೋರ್ಡ್ ಯಾವುದು, ಯಾವ್ಯಾವ್ದು ಏನೇನಿದೆ ಅಂತ ಪಬ್ಲಿಕ್ ಆಗಿ ಜನಗಳಿಗೆ ಗೊತ್ತಾಗ್ತದೆ. ನೋಡ್ಬೇಕು, ಅವ್ರು ಕಣ್ಣಾರೆ ನೋಡಬೇಕು, ಕಣ್ಣಾರೆ ನೋಡಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲೋ ಕೊಡೋ ಜಾಗದಲ್ಲಿ ಯಾರೋ ಒಂದು ಲೀಡ್ರ್ ಒಂದೆರಡು ಪೈಪ್ ಎತ್ಕೊಂಡು ಹೋಗ್ಬಿಡೋದು, ಒಂದಷ್ಟು ಕೇಬಲ್ ಎತ್ಕೊಂಡು ಹೋಗ್ಬೋದು, ಇವೆಲ್ಲ ನಡೆದವೆ, ನಾವು ಕಣ್ಣಾರೆ ನೋಡಿದೀವಿ. ನಾನು ಒಂದು 5 ವರ್ಷ MLA ಇದ್ದು ಇವಾಗ ಬಂದಿರೋನು, ಇದೆಲ್ಲ ಕಣ್ಣಾರೆ ನಾವು ನೋಡಿದೀವಿ. ಅದರಿಂದ ನಾವೆಲ್ಲ ಪಬ್ಲಿಕ್ ಆಗಿಟ್ಟು ಪಬ್ಲಿಕ್ ಜನಗಳು ನೋಡೋ ಥರ ಕೊಟ್ಟರೆ ಒಳ್ಳೇದಿರುತ್ತೆ ಅಂತ ಆ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಆಗಮಿಸಿದ್ದೀರಾ, ಫಲಾನುಭವಿಗಳೆಲ್ಲರೂ ಆಗಮಿಸಿದ್ದೀರಾ. ತಗೊಂಡೋಗಿ ಕ್ಲೀನಾಗಿ ಮೋಟ್ರ್ ಬಿಟ್ಕೊಂಡು, ಕರೆಂಟ್ ಎಲ್ಲ ಆಲ್ರೆಡಿ ಬಂದಿರುತ್ತೆ ಇದಕ್ಕೆಲ್ಲ.
ಇಲ್ಲ ಸರ್, ನೆಕ್ಸ್ಟ್ ನೆಕ್ಸ್ಟ್
ನೆಕ್ಸ್ಟ್
DBT next sir.
DBT ಸ್ಕೀಮಲ್ಲಿ first pump motor, next current sir.
Current okay. ಕೆಲವ್ರಿಗೆ ಬಂದ್ಬಿಟ್ಟಿರುತ್ತೆ, ಟ್ರಾನ್ಸ್ಫಾರ್ಮ್ ಅದೆಲ್ಲ ಬಂದಿರುತ್ತೆ,
ಅದು 18 19ರಲ್ಲಿ ಬಂದಿದೆ.
ಹಳೇದು ಹಳೇದು.
18-19 ಬಂದಿರುತ್ತೆ. ಈ ಮೋಟ್ರ್ ಬಿಟ್ಕೊಂಡು ಕನೆಕ್ಷನ್ ಕೊಟ್ಕೊಳ್ಳೋದು ಅಷ್ಟೇ. ಖಂಡಿತವಾಗ್ಲೂ ಅದೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಪಂಪು ಮೋಟ್ರು ಶ್ರದ್ಧವಾಗಿ ಎತ್ಕೊಂಡೋಗಿ ನೀವು ಬೋರಲ್ಲೇ ಬಿಟ್ಕೊಂಡು ನೀವೇ ಉಪಯೋಗಿಸ್ಕೊಳ್ಳಿ. ದಯವಿಟ್ಟು ಏನು ದುರುಪಯೋಗ ಮಾಡ್ಕೋಬಾರ್ದು ಯಾರು. ನಿಮ್ಮ ಜೀವನಕ್ಕಾಗಿ ನೀವು ಬದುಕೋಕ್ಕೋಸ್ಕರ ಸರ್ಕಾರ ಈ ಸವಲತ್ತುಗಳೆಲ್ಲ ಕೊಡ್ತಾ ಇರೋದು. ಅದರಿಂದ ಇದನ್ನೆಲ್ಲ ನೀವು ತಗೋಬೇಕು ಅಂತ ನಿಮ್ಗೆ ಹೇಳ್ತಾ, ಮುಂದಿನ ದಿನಗಳಲ್ಲಿ ಏನು ಬ್ಯಾಲೆನ್ಸ್ ಇದೆಯೋ ಈ ಬ್ಯಾಲೆನ್ಸ್ ಇರೋದನ್ನ ನಾವು ಹೋಗಿ ಅದನ್ನ ಮಾತಾಡಿ ಅದನ್ನ ಕ್ಲಿಯರ್ ಮಾಡ್ಕೊಂಡ್ ಬರ್ತೀವಿ. ಟೋಟಲ್ ಸೆಟ್ಟು 48. ಏನಪ್ಪ ಪತ್ರಕರ್ತರು, 48. ಆಮೇಲೆ ಎಲ್ರಿಗೂ ಫಲಾನುಭವಿಗಳಿಗೆ ಅಷ್ಟೇ ಪಂಪು ಮೋಟ್ರು ಬೋರ್ಗಳು ಯಾರು ತಗೊಳ್ತಾ ಇದ್ದೀರಾ ಇವಾಗ ನೀವು, ನಿಮ್ಮನ್ನ ಯಾರಾದ್ರೂ ದುಡ್ಡೋ ಕಾಸೋ ಏನಾದ್ರು ಕೇಳಿ ನಮ್ಗೆ 5,000 ಕೊಡಬೇಕು, 10,000 ಕೊಡಬೇಕು, ಏನಾದ್ರು ಹಂಗೇನಾದ್ರೂ ಇದ್ರೆ ನಮಗೆ ಡೈರೆಕ್ಟ್ ಆಗಿ ನೀವು ಕಂಪ್ಲೇಂಟ್ ಮಾಡ್ಬೋದು. ಯಾರಿಗೂ 1 ರೂಪಾಯಿ ಕೊಡಂಗಿಲ್ಲ, ಕಾಫಿ ಅವರೇ ಕೊಟ್ಟು ಕಳಿಸ್ಬೇಕು ನಿಮಗೆ. ಯಾರು 1 ರೂಪಾಯಿ ಕೊಡಂಗಿಲ್ಲ, ಏನಕ್ಕೂ ಕೊಡಂಗಿಲ್ಲ, ಯಾವುದೂ ಇಲ್ಲ. ಪಾರದರ್ಶಕವಾಗಿರ್ಬೇಕು. ನೀವು ಫಲಾನುಭವಿಗಳು ಬಂದ ಮೇಲೆ ನಿಮ್ಗೆ ನೀರು ಕೊಡಬೇಕು, ನಿಮ್ಗೆ ಕಾಫಿ ಟೀ ಕೊಡೋ ಜವಾಬ್ದಾರಿ ನಮ್ದು ಆಫೀಸರ್ದು ಇರ್ತದೆ, ಅದನ್ನು ಮಾಡ್ತೀವಿ. ಯಾರು ಒಂದು ನಯಾ ಪೈಸೆ ಯಾರಿಗೂ ಕೊಡಂಗಿಲ್ಲ, ಆಯ್ತಾ? ಒಳ್ಳೇದು, ಬಡ್ರಿ ಕೊಟ್ಬಿಡ.